ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಡಿ ಎಸ್ ಸಿ ಆರ್ T ವತಿಯಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಿ ಎ ಬಿ ಅನುಮೋದಿತ ಸೇವಾನಿರತ ಶಿಕ್ಷಕರ, ಎಸ್ಪೆಷಲಿ ಪ್ರಾಥಮಿಕ ಮತ್ತು ಪ್ರೌಢ ಈ ಎರಡು ಆ, ಶಿಕ್ಷಕರ ತರಬೇತಿಗಳನ್ನು ಹಮ್ಮಿಕೊಳ್ಳೋದ್ರ ಬಗ್ಗೆ ಒಂದು ಇಪ್ಪತ್ತೊಂಬತ್ತು ಹತ್ತು ಇಪ್ಪತ್ತೈದಕ್ಕೆ ಒಂದು ಜ್ಞಾಪನವನ್ನು ಹೊರಡಿಸಿದ್ದಾರೆ ಮಾನ್ಯ ನಿರ್ದೇಶಕರು. ಅದೇನು ಇದೆ ಅನ್ನೋದು ನೋಡ್ಕೊಂಬರೋಣ. ನೀವು ಭಾಳ ಚೆನ್ನಾಗಿ ಕೇಳ್ಬೋದು, ಏನು ಸರ್ ಈಗ ಟೀಚರ್ಸ್ನ ಟ್ರೈನಿಂಗ್ ಕೊಡೋ ಹಾಗಿಲ್ಲ, ಹೊರಗಡೆ ಕರೆಯೋ ಹಾಗಿಲ್ಲ ಶಾಲೆ ಬಿಟ್ಟು ಅಂತ ಒಂದು ಆದೇಶ ಬಂದಿದೆ ಅಂತ. ಆದರೆ ಇದು ಏನಂದರೆ, ಇದು ಏನೇನು ಅಂಶಗಳನ್ನು ಒಳಗೊಂಡಿದೆ, ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ, ಅಂದರೆ ಇದೇ ವರ್ಷದಲ್ಲಿ ನಾವು ಮಾಡಬೇಕಾಗಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಿ ಎ ಬಿ ಅನುಮೋದಿತ ಸೇವಾನಿರತ ಶಿಕ್ಷಕರ ಪ್ಯಾಕೇಜ್ ತರಬೇತಿಯನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳಬೇಕಾಗಿದೆ. ಈ ಸಂಬಂಧ ರಾಜ್ಯ ಹಂತದ ಎಂ ಆರ್ ಪಿ ತರಬೇತಿಯನ್ನು ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಐದು ಜಿಲ್ಲೆಗಳಲ್ಲಿ ಈಗಾಗಲೇ ಪೂರ್ಣಗೊಳಿಸಲಾಗಿದೆ. ಮುಂದುವರೆದು ಜಿಲ್ಲಾ ಹಂತದ ಎಂ ಆರ್ ಪಿ ತರಬೇತಿಯನ್ನು ನಾಲ್ಕು ಹನ್ನೊಂದು ಇಪ್ಪತ್ತೈದರಿಂದ ಹನ್ನೆರಡು ಹನ್ನೊಂದು ಇಪ್ಪತ್ತೈದರೊಳಗಾಗಿ ಪೂರ್ಣಗೊಳಿಸಬೇಕಾಗಿದೆ. ಮುಂದಿನ ಹಂತದಲ್ಲಿ ಶಿಕ್ಷಕರ ಪ್ಯಾಕೇಜ್ ತರಬೇತಿಯನ್ನು ನವೆಂಬರ್ ಹದಿನೇಳರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ನಿರಂತರವಾಗಿ ವಿವಿಧ ಬ್ಯಾಚ್ಗಳಲ್ಲಿ ಹಮ್ಮಿಕೊಳ್ಳಲು ತಿಳಿಸಿದೆ. Okay, so get ready for trainings ಅಂತ ಹೇಳಿ. ಈ ಪ್ಯಾಕೇಜ್ ತರಬೇತಿಯಲ್ಲಿ ಮರುಸಿಂಚನ, ಗಣಿತ ಗಣಕ, ಓದು ಕರ್ನಾಟಕ, ಜ್ಞಾನ ಸೇತು, POCSO awareness, education of corporate corporal punishment, value education, career counselling ವಿಷಯಗಳ ಕುರಿತು ತರಬೇತಿಯನ್ನು ಹಮ್ಮಿಕೊಳ್ಳಲಿಕ್ಕೆ ತಿಳಿಸಿದ್ದಾರೆ. ಈ ತರಬೇತಿ ಸಂಬಂಧ ಜಿಲ್ಲಾವಾರು ಪಟ್ಟಿಯನ್ನು ಅನುಬಂಧ ಎರಡರಲ್ಲಿ ಲಗತ್ತಿಸಿದ್ದಾರೆ. ಏನಪ್ಪಾ ಇದು? ಮರುಸಿಂಚನ ಅನ್ವಯಿಸುವ ಇಪ್ಪತ್ತೇಳು ಜಿಲ್ಲೆಗಳ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ತರಬೇತಿ ಪ್ಯಾಕೇಜ್ ಯಾರಿಂದ? ಆರರಿಂದ ಎಂಟನೇ ತರಗತಿವರೆಗೆ ಶಿಕ್ಷಕರಿಗೆ ಮಾತ್ರ ಇದನ್ನು ಕೊಡಬೇಕು. ಮರುಸಿಂಚನ ಎರಡು ದಿವಸ ಕೊಡಬೇಕು, ಜ್ಞಾನ ಸೇತು ಒಂದು ದಿವಸ, ಪೋಕ್ಸೋ ಅವೇರ್ನೆಸ್ ಅರ್ಧ ದಿನ, eradication of corporation corporal punishment ಅರ್ಧ ದಿವಸ, ವ್ಯಾಲ್ಯೂ ಎಜುಕೇಷನ್ ಒಂದು ದಿವಸ, ಒಟ್ಟು ಐದು ದಿನ ಕೊಡಬೇಕು. ಯಾರಿಗೆ? ಮರುಸಿಂಚನ ಅನ್ವಯಿಸುವ ಇಪ್ಪತ್ತೇಳು ಜಿಲ್ಲೆಗಳಿಗೆ ಕೊಡಬೇಕು. ಎಷ್ಟನೇ ತರಗತಿಯವರಿಗೆ? ಆರರಿಂದ ಎಂಟನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ. ಇನ್ನು ಮರುಸಿಂಚನ ಅನ್ವಯಿಸದ ಎಂಟು ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿರಸಿ, ಶಿವಮೊಗ್ಗ, ಹಾಸನ, ಕೊಡಗು, ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಪ್ರಸ್ತುತ ವರ್ಷ ಮರುಸಿಂಚನ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಾಗುತ್ತಿಲ್ಲ. Okay, this should be very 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 important.
ಈ ಜಿಲ್ಲೆಗಳಲ್ಲಿ ಶಿಕ್ಷಕರ ತರಬೇತಿಯನ್ನು ಮರುಸಿಂಚನ ಹೊರತುಪಡಿಸಿ ಉಳಿದ ವಿಷಯಗಳಾದ POCSO, eradication of corporal punishment, value education, Jnana Setu ವಿಷಯಗಳ ಒಳಗೊಂಡಂತೆ ಮೂರು ದಿನಗಳ ಪ್ಯಾಕೇಜ್ ತರಬೇತಿಯನ್ನು ಹಮ್ಮಿಕೊಳ್ಳಲು ತಿಳಿಸಿದೆ. ಈ ಮೂರು ದಿನಗಳ ಪ್ಯಾಕೇಜ್ನಲ್ಲಿ ವಿವಿಧ ಹಂಚಿಕೆ ವಿಷಯಗಳಿಗೆ ಹಂಚಿಕೆ ಮಾಡಲು ಆಗಿರುವ ಅವಧಿ ಈ ಕೆಳಕಂಡಂತಿದೆ. ಹೆಂಗಪ್ಪ ಟ್ರೈನಿಂಗು? ಪೋಕ್ಸೋದ ಅರ್ಧ ದಿವಸ, ಪನಿಷ್ಮೆಂಟ್ ಅರ್ಧ ದಿವಸ, ವ್ಯಾಲ್ಯೂ ಎಜುಕೇಷನ್ ಒಂದಿನ, ಜ್ಞಾನ ಸೇತು ಒಂದು, ಒಟ್ಟು ಮೂರು ದಿವಸ ಕೊಡಬೇಕು. ಯಾರಿಗೆ? ಮರುಸಿಂಚನ ಅನ್ವಯಿಸದ ಎಂಟು ಜಿಲ್ಲೆಗಳಿಗೆ ತರಬೇತಿ ಮೂರು ದಿವಸ ಕೊಡಬೇಕು. ಎಂಟು ಜಿಲ್ಲೆ ಯಾವ್ಯಾವು ಅಂತ ಇಲ್ಲಿ ಇಲ್ಲಿ ನಾನು ಹೇಳಿದ್ದೀನಿ, ಇಲ್ಲಿ ಇಲ್ಲಿ ಹೇಳಿದ್ದೀನಿ, ಓಕೆನಾ? ಇದು ಕ್ಲಿಯರ್. ಮರುಸಿಂಚನ ಅನ್ವಯಿಸುವ ಇಪ್ಪತ್ತೇಳು ಜಿಲ್ಲೆಗಳಿಗೆ ಮತ್ತೇನು ಟ್ರೈನಿಂಗ್ ಕೊಡಬೇಕು? ಸಿಕ್ಸ್ ಡೇಸ್ ಟ್ರೈನಿಂಗ್ ಕೊಡಬೇಕು. ಯಾರಿಗೆ? ಪ್ರೌಢಶಾಲಾ ಶಿಕ್ಷಕರಿಗೆ. ನೋಡಿ, ಪ್ರೌಢಶಾಲಾ ಇಲ್ಲಿ ಬಂದ್ಬಿಟ್ಟು ಆರರಿಂದ ಎಂಟನೇ ತರಗತಿ ಶಿಕ್ಷಕರಿಗೆ ಐದು ದಿವಸ ಕೊಡಬೇಕು. ಇಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಆರು ದಿವಸ ಕೊಡಬೇಕು, ಸಿಕ್ಸ್ ಡೇಸ್ ಟ್ರೈನಿಂಗ್ ಕೊಡಬೇಕು. ಮರುಸಿಂಚನ, ಜ್ಞಾನ ಸೇತು, ಪೋಕ್ಸೋ ಮತ್ತು corporal punishment, value education, career counselling ಒಂದು ದಿವಸ ಎಕ್ಸ್ಟ್ರಾ ಇದೆ ಇಲ್ಲಿ. ಆರು ದಿವಸ ಯಾರಿಗೆ? ಮರುಸಿಂಚನ ಅನ್ವಯಿಸುವ ಇಪ್ಪತ್ತೇಳು ಜಿಲ್ಲೆಗಳಿಗೆ ಪ್ಯಾಕೇಜ್, ರೈಟ್? ಇದಕ್ಕೆ ಎಲ್ಲ ಏನೀಗ ತರಬೇತಿ ತಗೊಂಡಿರೋ C R P, B R P, E C O ಎಲ್ಲ ಏನಿದ್ದಾರೆ ಎಲ್ಲ ರೆಡಿ ಆಗಬೇಕು ಟ್ರೈನಿಂಗನ್ನು ಕೊಡಲಿಕ್ಕೆ. ಈಗ ನಿಮಗೆ ಮೂರರಿಂದ ಹನ್ನೆರಡನೇ ತಾರೀಕು ಅಂದರೆ ಇಲ್ಲಿದೆ ನೋಡಿ, ನಾಲ್ಕರಿಂದ ಹನ್ನೆರಡನೇ ತಾರೀಕು ಒಳಗಾಗಿ ನಿಮಗೆಲ್ಲರಿಗೂ ಟ್ರೈನಿಂಗ್ ಆಗುತ್ತೆ. ನೀವು ಟ್ರೈನಿಂಗ್ ತೊಗೊಂಡು ಇಂಟರ್ನ್ ಟೀಚರ್ಸ್ಗೆ ಟ್ರೈನಿಂಗ್ ಕೊಡೋಕ್ಕೆ ನೀವು ರೆಡಿ ಆಗಬೇಕಾಗಿದೆ. ಡೇಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಮರುಸಿಂಚನ ಅನ್ವಯಿಸದ ಎಂಟು ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ತರಬೇತಿ ಪ್ಯಾಕೇಜ್ ಏನಪ್ಪ? ಫೋರ್ ಡೇಸ್, ಅವ್ರಿಗೆ ನಾಲ್ಕು ದಿವಸ ಕೊಡಬೇಕು. ಸಬ್ಜೆಕ್ಟ್ ಕೂಡ ಕೊಟ್ಟಿದ್ದಾರೆ, ಯಾವ್ದಾವ್ದು ಎಷ್ಟೆಷ್ಟು ಕೊಡಬೇಕು ಅಂತ, ರೈಟ್? ರಾಜ್ಯದ ಮೂವತ್ತೈದು ಜಿಲ್ಲೆಗಳ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ತರಬೇತಿ ಮೂರರಿಂದ ಐದನೇ ತರಗತಿ ಶಿಕ್ಷಕರಿಗೆ ಏನು ಟ್ರೈನಿಂಗ್ ಅಪ್ಪ? ಎರಡು ದಿನ ಟ್ರೈನಿಂಗ್ ಕೊಡಬೇಕು ಅವ್ರಿಗೆ, ಓಕೆ. ಓದು ಕರ್ನಾಟಕ ಒಂದಿನ, ಗಣ ಗಣಿತ ಗಣಕ ಅರ್ಧ ದಿನ, ಮೌಲ್ಯ ಶಿಕ್ಷಣ ಅರ್ಧ ದಿನ. ಎಲ್ಲ ಮೂವತ್ತೈದು ಜಿಲ್ಲೆಗಳಿಗೆ ತರಬೇತಿ ಪ್ಯಾಕೇಜ್ ಇದು ಕೊಡಲೇಬೇಕು, ಕವರ್ ಆಗುತ್ತೆ ಅಲ್ಲಿಗೆ ಅಂತ, ಓಕೆನಾ? ಮೂರರಿಂದ ಐದು. ಸದರಿ ಪ್ಯಾಕೇಜ್ ತರಬೇತಿಯಲ್ಲಿ ಒಂದು ಅವಧಿ ಶಾಲೆಯಿಂದ ಹೊರಗುಳಿದ ಮಕ್ಕಳ ಕುರಿತ ಶೋಧ ತರಬೇತಿ, ಒಂದು ಅವಧಿ W W F India World Wide Fund for Nature ವಿಶ್ವ ವನ್ಯಜೀವಿ ನಿಧಿ ಕುರಿತ ತರಬೇತಿಯನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಒಂದು ಪೀರಿಯಡ್, ಒಂದು ಅವಧಿ ಅದನ್ನು ಹೇಳಬೇಕು.
ರಾಜ್ಯ ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ತರಬೇತಿ ಪಡೆದ ಸಂಪನ್ಮೂಲ ವ್ಯಕ್ತಿಗಳು ಶಿಕ್ಷಕರಿಗೆ ತರಬೇತಿ ನೀಡುವುದು. ನಾವೀಗಾಗಲೇ ರಾಜ್ಯ ಹಂತದಲ್ಲಿ ತರಬೇತಿಯನ್ನು ತಗೊಂಡ್ಬಂದಿದ್ದೀವಿ. ಜಿಲ್ಲಾ ಹಂತದಲ್ಲಿ ನಾವು ಎಂ ಆರ್ ಪಿಗಳ ಟ್ರೈನಿಂಗನ್ನು ನಾಲ್ಕರಿಂದ ಹನ್ನೆರಡನೇ ತಾರೀಕೊಳಗಾಗಿ ಕೊಡ್ತೀವಿ. ಓಕೆ, ತರಬೇತಿಗೆ ಅಗತ್ಯವಾದ ಸಂಪನ್ಮೂಲಗಳನ್ನು ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಇದನ್ನು ಯಾವುದೇ ತರಬೇತಿಯಲ್ಲಿಯೂ ಭೌತಿಕ ರೂಪದಲ್ಲಿ ಶಿಬಿರಾರ್ಥಿಗಳಿಗೆ ನೀಡದೆ ಡಿಜಿಟಲ್ ಗ್ರೂಪ್ಗಳಲ್ಲಿ ಇದನ್ನು ಹಂಚಿಕೆ ಮಾಡಿಕೊಳ್ಳಬೇಕು. ತರಬೇತಿ ಸಂದರ್ಭಗಳಲ್ಲಿ ಅಧಿವೇಶನ ನಿರ್ವಹಣೆಗೆ ಅಗತ್ಯವಿರುವ ಪ್ರಮಾಣ ಪತ್ರ ಪ್ರಮಾಣದಲ್ಲಿ ಮಾತ್ರ ಹ್ಯಾಂಡ್ಔಟ್ಗಳನ್ನು ನೀಡಬೇಕು. ಟಿ ಎಲ್ ಎಂ ಮತ್ತು ಸಾದಲ್ವಾರು ವೆಚ್ಚಗಳಲ್ಲಿ ಲಭ್ಯವಿರುವ ತರಬೇತಿ ಅನುದಾನ ಮಿತಿಯೊಳಗೆ ಖರ್ಚನ್ನು ಭರಿಸಿ ಶಿಬಿರಾರ್ಥಿಗಳಿಗೆ ನೀಡಲು ಸೂಚಿಸಿದೆ. ಓಕೆ, ತರಬೇತಿಗೆ ಹಾಜರಾಗ್ತಕ್ಕಂಥವ್ರಿಗೆ ಏನು ಕೊಡಬೇಕು? ಶಿಬಿರಾರ್ಥಿಗಳಿಗೆ ನಿಗದಿತ ಭತ್ಯೆಯನ್ನು ರಾಜ್ಯ ಯೋಜನಾ ನಿರ್ದೇಶಕರು ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಡಿ ಬಿ ಟಿ ಪೋರ್ಟಲ್ನಲ್ಲಿ ನಗದು ನೇರ ವರ್ಗಾವಣೆ ಮಾಡುವುದರಿಂದ ತರಬೇತಿಗೆ ಹಾಜರಾಗುವ ಶಿಬಿರಾರ್ಥಿಗಳವರ ಆಧಾರ್ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆಯ ವಿವರಗಳನ್ನು, ರೆಸಿಪೆಂಟ್ I D ವಿವರಗಳನ್ನು ಪಡೆದು ಪರಿಶೀಲಿಸಿ ಕೆಳಕಂಡ ನಮೂನೆಯಲ್ಲಿ ವಿವರವನ್ನು ಭರ್ತಿ ಮಾಡಿ ತರಬೇತಿ ಪೂರ್ಣಗೊಂಡ ಮೂರು ದಿನಗಳ ಒಳಗಾಗಿ ಎರಡು ಸೆಟ್ಟನ್ನು, ಒಂದು ಶುದ್ಧ ಪ್ರತಿ, ಒಂದು ಜೆರಾಕ್ಸ್ ಪ್ರತಿ ಡಿ ಎಸ್ ಆರ್ ಟಿ ಸಲ್ಲಿಸಬೇಕು. ಇದು ನೋಡಿ, ಡಿ ಬಿ ಟಿ ಪೋರ್ಟಲಲ್ಲಿ ಈಗ ಅಕೌಂಟ್ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ನೀವು ರೆಸಿಪೆಂಟ್ I D ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು, ಯಾವುದಕ್ಕೆ ಆಧಾರ್ ಲಿಂಕ್ ಆಗಿರುವಂಥ ಒಂದು ಬ್ಯಾಂಕ್ ಖಾತೆಯನ್ನು ನೀವು ಕೊಡಬೇಕು. ಯಾರು? ಶಿಕ್ಷಕರು ಕೊಟ್ಟರೆ ನಿಮಗೆ ಟಿ ಎ ಡಿ ಎ ಏನೇನಿದೆ ಎಲ್ಲ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. This is very clear. Teachers ನೀವು ಟ್ರೈನಿಂಗ್ ಹೋಗುವಾಗ ನಿಮ್ಮ ಬೇಸಿಕ್ ಎಷ್ಟಿದೆ, ನಿಮ್ಮ ಟಿ ಎ ಡಿ ಎಷ್ಟು ಬರುತ್ತೆ, ಅದನ್ನು ಸ್ವಲ್ಪ ನೀವು ಅದನ್ನು ತೊಗೊಂಡು ಹೋದರೆ, ಈ ಮಾಹಿತಿಯನ್ನು ತೊಗೊಂಡು ಹೋದರೆ ನೀವು ನಿಮಗೆ ಟ್ರೈನಿಂಗಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ಶಿಬಿರಾರ್ಥಿಯ ಹೆಸರು, ನಿಗದಿತ ಭತ್ಯೆ, ಸಂಭಾವನೆ, ಇದೆಲ್ಲ ನಮ್ಮ ಟ್ರೈನಿಂಗ್ ಕೊಡೋರು ನೋಡ್ಕೊಳ್ತಾರೆ. ಇದು ಕಾರ್ಯಾಗಾರದ ಘಟಕ ವೆಚ್ಚ ಕೊಟ್ಟಿದ್ದಾರೆ. ಇದು ನಮ್ಮ ಘಟಕ ವೆಚ್ಚ ನಮ್ಮ ಟ್ರೈನಿಂಗ್ ಕೊಡೋರು ನೋಡ್ಕೊಳ್ತಾರೆ. ನೀವು ಟೀಚರ್ಸ್ಗೆ ಏನಿದೆ ಹೆಲ್ಪ್ ಆಗಲ್ಲ, ಉಳಿದಿದ್ದನ್ನು ಶಿಕ್ಷಕರು ಇದು ಮಾಡ್ಕೋಬೇಕು. ಓಕೆ, ನೋಟ್ ಪುಸ್ತಕ ಕೊಡ್ತಾರೆ, ಬೋಧನಾ ಸಾಮಗ್ರಿ, ಕುಡಿಯೋ ನೀರೆಲ್ಲ ಕೊಡ್ತಾರೆ, ಇಂಟರ್ನೆಟ್, ಕಾರ್ಯಾಗಾರ ಸಾದಿಲ್ವಾರು ವೆಚ್ಚ ಇಷ್ಟಿದೆ, ರೈಟ್? ಸೊ ಮಾನ್ಯ ನಿರ್ದೇಶಕರು ಇಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಎಲ್ಲ ನಮ್ಮ E C O, B R P, C R ಪಿಗಳು ನೀವು ಟ್ರೈನಿಂಗ್ ತಗೊಳ್ಳೋಕ್ಕೆ ಮೆಂಟಲಿ ಪ್ರಿಪೇರ್ ಆಗಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, so thank you so much.